ಏನು ಅನ್ನೋದನ್ನ one by one point to point ನಾವು ನೋಡ್ತಾ ಹೋಗೋಣ. ಇಸ್ರೇಲ್ ಸೇನಾ ರ್ಯಾಂಕ್ ನಲ್ಲಿ ಹದಿನೆಂಟನೇ ಸ್ಥಾನದಲ್ಲಿದೆ. ಇಸ್ರೇಲ್ ಇದೇ ಇಸ್ರೇಲ್ ಸೇನಾ ರ್ಯಾಂಕ್ ನಲ್ಲಿ ಹದಿನೆಂಟನೇ ಸ್ಥಾನದಲ್ಲಿದ್ರೆ, ಇರಾನ್ ನೋಡಿ, ಇರಾನ್ ಹದಿನೇಳನೇ ಸ್ಥಾನದಲ್ಲಿದೆ. ಇದು ಇರಾನ್, ಈ ಕಡೆ ಇರೋದು ಇಸ್ರೇಲ್. ಸೇನಾ ರ್ಯಾಂಕ್ ನಲ್ಲಿ ಇಸ್ರೇಲ್ ಇರೋದು ಹದಿನೆಂಟನೇ ಸ್ಥಾನ, ಹಾಗೆ ಇರಾನ್ ಇರೋದು ಹದಿನೇಳನೇ ಸ್ಥಾನದಲ್ಲಿ. ನೆಕ್ಸ್ಟ್ ನೋಡೋಣ, ಇಸ್ರೇಲ್ನ ಸೈನಿಕರ ಬಲ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ. ಇಸ್ರೇಲ್ನ ಸೈನಿಕರ ಬಲ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ. ಇರಾನ್ನ ಸೈನಿಕರ ಬಲ ಐದು ಲಕ್ಷದ ಎಪ್ಪತ್ತೈದು ಸಾವಿರ. ಇದು ಸೈನಿಕರ ಬಲವಾದ್ರೆ ಮುಂದಿನ ಮೀಸಲು ಪಡೆಯನ್ನ ನೋಡೋಣ. ಇಸ್ರೇಲ್ನ ಮೀಸಲು ಪಡೆ ಸುಮಾರು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಇದ್ರೆ, ಇರಾನ್ನ ಮೀಸಲು ಪಡೆ ಮೂರು ಲಕ್ಷದ ಐವತ್ತು ಸಾವಿರ ಇದೆ. ಮುಂದುವರಿದು ನಾವು ನೋಡಿದ್ರೆ ಪ್ಯಾರಾಮಿಲಿಟರಿ ಇಸ್ರೇಲ್ನ ಬಳಿ ಎಷ್ಟಿದೆ ಅಂತ ಕೇಳಿದ್ರೆ ಎಂಟು ಸಾವಿರ ಪ್ಯಾರಾಮಿಲಿಟರಿ ಇಸ್ರೇಲ್ ಹೊಂದಿದೆ. ಇರಾನ್ ಹೊಂದಿರುವ ಪ್ಯಾರಾಮಿಲಿಟರಿ ತೊಂಬತ್ತು ಸಾವಿರ. ಮುಂದೆ ನಾವು ನೋಡಿದ್ರೆ ಯುದ್ಧ ವಿಮಾನಗಳು ಇಸ್ರೇಲ್ನ ಬಳಿಯಲ್ಲಿ ಆರ್ನೂರ ಒಂದು ಯುದ್ಧ ವಿಮಾನಗಳಿದಾವೆ. ತಕ್ಷಣಕ್ಕೆ ಅಟ್ಯಾಕ್ ಆಯ್ತು ಅಥವಾ ತಕ್ಷಣಕ್ಕೇನಾದ್ರೂ ಯುದ್ಧ ಘೋಷಣೆ ಆಯ್ತು ಅಂತ ಹೇಳಿದ್ರೆ ಇಸ್ರೇಲ್ನ ಬಳಿ ಇರುವಂತಹ ಯುದ್ಧ ವಿಮಾನಗಳ ಸಂಖ್ಯೆ ಆರ್ನೂರ ಒಂದು, ಇರಾನ್ನ ಬಳಿ ಇರುವ ಯುದ್ಧ ವಿಮಾನಗಳು ಐನೂರ ನಲವತ್ತ ಒಂದು. ಸರಕು ವಿಮಾನಗಳು ತಕ್ಷಣಕ್ಕೇನಾದ್ರೂ ದಾಳಿ ಆಯ್ತು ಅಂತ ಹೇಳಿದ್ರೆ ಸರಕುಗಳನ್ನ ಸಾಗಿಸುವಂತ ವಿಮಾನಗಳು ಇಸ್ರೇಲ್ನ ಬಳಿ ಇರೋದು ಕೇವಲ ಹದಿನೈದು ಮಾತ್ರ. ಇರಾನ್ನ ಬಳಿ ಇರೋದು ಎಂಬತ್ತ ಆರು ಸರಕು ವಿಮಾನಗಳಿವೆ. ಹೆಲಿಕಾಪ್ಟರ್ಗಳು ಇಸ್ರೇಲ್ನ ಬಳಿ ನೂರ ಇಪ್ಪತ್ತಾರಿದೆ, ಇರಾನ್ನ ಬಳಿ ಇರೋದು ನೂರ ಇಪ್ಪತ್ತಾರು. ಸಮಬಲ ಇದೆ. ಹೆಲಿಕಾಪ್ಟರ್ಗಳು ಎರಡೂ ಕೂಡ ಸಮಬಲ ಇದೆ. ಇನ್ನು ಯುದ್ಧ ಟ್ಯಾಂಕ್ಗಳು ಇಸ್ರೇಲ್ನ ಬಳಿ ಎರಡು ಸಾವಿರದ ಇನ್ನೂರು ಯುದ್ಧ ಟ್ಯಾಂಕ್ಗಳಿದ್ರೆ ಇರಾನ್ನ ಬಳಿ ಇರೋದು ನೋಡಿ, ನೀವು ಗಮನಿಸ್ತಾ ಇದ್ರಲ್ಲ, ಇರಾನ್ನ ಬಳಿ ಇರೋದು ನಾಲ್ಕು ಸಾವಿರದ ಎಪ್ಪತ್ತ ಒಂದು ಯುದ್ಧ ಟ್ಯಾಂಕ್ಗಳು ಇರಾನ್ನ ಬಳಿ ಇದೆ. ಇನ್ನು ದಾಳಿ ನೌಕೆಗಳು ಇಸ್ರೇಲ್ನ ಬಳಿ ಇರೋದು ಏಳು, ಇರಾನ್ನ ಬಳಿ ಇರೋದು ಹತ್ತು. ದಾಳಿ ನೌಕೆಗಳು ಹತ್ತಿದೆ, ಇಸ್ರೇಲ್ನ ಬಳಿ ಏಳು. ಇದು ದಾಳಿ ನೌಕೆಗಳು ಎರಡೂ ರಾಷ್ಟ್ರಗಳ ನಡುವೆ ಇರುವಂತ ಬಲ ಬಲ. ಇನ್ನು ಸಬ್ಮೆರಿನ್ಗಳು, ಒಂದ್ ವೇಳೆ ನೌಕಾ ಯುದ್ಧ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ, ಸಾಗರದಲ್ಲಿ ಯುದ್ಧ ಆಯ್ತು ಅಂತ ಹೇಳಿದ್ರೆ ಸಬ್ಮರೀನ್ಗಳು ಇಸ್ರೇಲ್ನ ಬಳಿ ಇರೋದು ಸುಮಾರು ಐದು, ಇರಾನ್ನ ಬಳಿ ಇರೋದು ಹತ್ತೊಂಬತ್ತು. ಇದು ಇರಾನ್ ಹೆಚ್ಚು ಸಬ್ಮರೀನ್ಗಳನ್ನ ಹೊಂದಿದೆ. ಕಣ್ಗಾವಲು ನೌಕೆಗಳು ಇಸ್ರೇಲ್ನ ಬಳಿ ನಲವತ್ತ ಐದಿದೆ, ಇರಾನ್ನ ಬಳಿ ಇಪ್ಪತ್ತೊಂದು ಕಣ್ಗಾವಲು ನೌಕೆಗಳಿದಾವೆ. ಮುಂದುವರೆದು ನಾವು ಗಮನಿಸಿದ್ರೆ ನೋಡಿ, ಇಸ್ರೇಲ್ ಹಾಗೂ ಇರಾನ್ ಸಮಬಲದ ಒಂದು ರ್ಯಾಂಕಿಂಗ್ ಅನ್ನು ಹೊಂದಿದ್ದಾವೆ. ಸೇನಾ ರ್ಯಾಂಕ್ ನಲ್ಲಿ ಒಂದು ಪಾಯಿಂಟ್ ಮಾತ್ರ ಇಸ್ರೇಲ್ ಮುಂದಿದೆ ಹೊರತುಪಡಿಸಿದ್ರೆ ಇರಾನ್ ಒಂದು ಪಾಯಿಂಟ್ ಹಿಂದಿದೆ. ಹದಿನೇಳು ಏನು ಅನ್ನೋದನ್ನ one by one point two point ನಾವು ನೋಡ್ತಾ ಹೋಗೋಣ. ಇಸ್ರೇಲ್ ಸೇನಾ ರ್ಯಾಂಕ್ ನಲ್ಲಿ ಹದಿನೆಂಟನೇ ಸ್ಥಾನದಲ್ಲಿದೆ. ಇಸ್ರೇಲ್ ಇದೇ ಇಸ್ರೇಲ್ ಸೇನಾ ರ್ಯಾಂಕ್ ನಲ್ಲಿ ಹದಿನೆಂಟನೇ ಸ್ಥಾನದಲ್ಲಿದ್ರೆ ಇರಾನ್ ನೋಡಿ, ಇರಾನ್ ಹದಿನೇಳನೇ ಸ್ಥಾನದಲ್ಲಿದೆ. ಇದು ಇರಾನ್, ಈ ಕಡೆ ಇರೋದು ಇಸ್ರೇಲ್. ಸೇನಾ ರ್ಯಾಂಕ್ ನಲ್ಲಿ ಇಸ್ರೇಲ್ ಇರೋದು ಹದಿನೆಂಟನೇ ಸ್ಥಾನ, ಹಾಗೆ ಇರಾನ್ ಇರೋದು ಹದಿನೇಳನೇ ಸ್ಥಾನದಲ್ಲಿ. ನೆಕ್ಸ್ಟ್ ನೋಡೋಣ, ಇಸ್ರೇಲ್ನ ಸೈನಿಕರ ಬಲ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ. ಇಸ್ರೇಲ್ನ ಸೈನಿಕರ ಬಲ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ. ಇರಾನ್ನ ಸೈನಿಕರ ಬಲ ಐದು ಲಕ್ಷದ ಎಪ್ಪತ್ತೈದು ಸಾವಿರ. ಇದು ಸೈನಿಕರ ಬಲವಾದ್ರೆ ಮುಂದಿನ ಮೀಸಲು ಪಡೆಯನ್ನ ನೋಡೋಣ. ಇಸ್ರೇಲ್ನ ಮೀಸಲು ಪಡೆ ಸುಮಾರು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಇದ್ರೆ ಇರಾನ್ನ ಮೀಸಲು ಪಡೆ ಮೂರು ಲಕ್ಷದ ಐವತ್ತು ಸಾವಿರ ಇದೆ. ಮುಂದುವರಿದು ನಾವು ನೋಡಿದ್ರೆ ಪ್ಯಾರಾಮಿಲಿಟರಿ ಇಸ್ರೇಲ್ನ ಬಳಿ ಎಷ್ಟಿದೆ ಅಂತ ಕೇಳಿದ್ರೆ ಎಂಟು ಸಾವಿರ ಪ್ಯಾರಾಮಿಲಿಟರಿ ಇಸ್ರೇಲ್ ಹೊಂದಿದೆ. ಇರಾನ್ ಹೊಂದಿರುವ ಪ್ಯಾರಾಮಿಲಿಟರಿ ತೊಂಬತ್ತು ಸಾವಿರ. ಮುಂದೆ ನಾವು ನೋಡಿದ್ರೆ ಯುದ್ಧ ವಿಮಾನಗಳು ಇಸ್ರೇಲ್ನ ಬಳಿಯಲ್ಲಿ ಆರ್ನೂರ ಒಂದು ಯುದ್ಧ ವಿಮಾನಗಳಿದಾವೆ. ತಕ್ಷಣಕ್ಕೆ ಅಟ್ಯಾಕ್ ಆಯ್ತು ಅಥವಾ ತಕ್ಷಣಕ್ಕೇನಾದ್ರೂ ಯುದ್ಧ ಘೋಷಣೆ ಆಯ್ತು ಅಂತ ಹೇಳಿದ್ರೆ ಇಸ್ರೇಲ್ನ ಬಳಿ ಇರುವಂತಹ ಯುದ್ಧ ವಿಮಾನಗಳ ಸಂಖ್ಯೆ ಆರ್ನೂರ ಒಂದು, ಇರಾನ್ನ ಬಳಿ ಇರುವ ಯುದ್ಧ ವಿಮಾನಗಳು ಐನೂರ ನಲವತ್ತ ಒಂದು. ಸರಕು ವಿಮಾನಗಳು ತಕ್ಷಣಕ್ಕೇನಾದ್ರೂ ದಾಳಿ ಆಯ್ತು ಅಂತ ಹೇಳಿದ್ರೆ ಸರಕುಗಳನ್ನ ಸಾಗಿಸುವಂತ ವಿಮಾನಗಳು ಇಸ್ರೇಲ್ನ ಬಳಿ ಇರೋದು ಕೇವಲ ಹದಿನೈದು ಮಾತ್ರ. ಇರಾನ್ನ ಬಳಿ ಇರೋದು ಎಂಬತ್ತ ಆರು ಸರಕು ವಿಮಾನಗಳಿವೆ. ಹೆಲಿಕಾಪ್ಟರ್ಗಳು ಇಸ್ರೇಲ್ನ ಬಳಿ ನೂರ ಇಪ್ಪತ್ತಾರಿದೆ, ಇರಾನ್ನ ಬಳಿ ಇರೋದು ನೂರ ಇಪ್ಪತ್ತಾರು. ಸಮಬಲ ಇದೆ. ಹೆಲಿಕಾಪ್ಟರ್ಗಳು ಎರಡೂ ಕೂಡ ಸಮಬಲ ಇದೆ. ಇನ್ನು ಯುದ್ಧ ಟ್ಯಾಂಕ್ಗಳು ಇಸ್ರೇಲ್ನ ಬಳಿ ಎರಡು ಸಾವಿರದ ಇನ್ನೂರು ಯುದ್ಧ ಟ್ಯಾಂಕ್ಗಳಿದ್ರೆ ಇರಾನ್ನ ಬಳಿ ಇರೋದು ನೋಡಿ, ನೀವು ಗಮನಿಸ್ತಾ ಇದ್ರಲ್ಲ, ಇರಾನ್ನ ಬಳಿ ಇರೋದು ನಾಲ್ಕು ಸಾವಿರದ ಎಪ್ಪತ್ತ ಒಂದು ಯುದ್ಧ ಟ್ಯಾಂಕ್ಗಳು ಇರಾನ್ನ ಬಳಿ ಇದೆ. ಇನ್ನು ದಾಳಿ ನೌಕೆಗಳು ಇಸ್ರೇಲ್ನ ಬಳಿ ಇರೋದು ಏಳು, ಇರಾನ್ನ ಬಳಿ ಇರೋದು ಹತ್ತು. ದಾಳಿ ನೌಕೆಗಳು ಹತ್ತಿದೆ, ಇಸ್ರೇಲ್ನ ಬಳಿ ಏಳು. ಇದು ದಾಳಿ ನೌಕೆಗಳು ಎರಡೂ ರಾಷ್ಟ್ರಗಳ ನಡುವೆ ಇರುವಂತ ಬಲ ಬಲ. ಇನ್ನು ಸಬ್ಮೆರಿನ್ಗಳು, ಒಂದ್ ವೇಳೆ ನೌಕಾ ಯುದ್ಧ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ, ಸಾಗರದಲ್ಲಿ ಯುದ್ಧ ಆಯ್ತು ಅಂತ ಹೇಳಿದ್ರೆ ಸಬ್ಮರೀನ್ಗಳು ಇಸ್ರೇಲ್ನ ಬಳಿ ಇರೋದು ಸುಮಾರು ಐದು, ಇರಾನ್ನ ಬಳಿ ಇರೋದು ಹತ್ತೊಂಬತ್ತು. ಇದು ಇರಾನ್ ಹೆಚ್ಚು ಸಬ್ಮರೀನ್ಗಳನ್ನ ಹೊಂದಿದೆ. ಕಣ್ಗಾವಲು ನೌಕೆಗಳು ಇಸ್ರೇಲ್ನ ಬಳಿ ನಲವತ್ತ ಐದಿದೆ, ಇರಾನ್ನ ಬಳಿ ಇಪ್ಪತ್ತೊಂದು ಕಣ್ಗಾವಲು ನೌಕೆಗಳಿದಾವೆ. ಮುಂದುವರೆದು ನಾವು ಗಮನಿಸಿದ್ರೆ ನೋಡಿ, ಇಸ್ರೇಲ್ ಹಾಗೂ ಇರಾನ್ ಸಮಬಲದ ಒಂದು ರ್ಯಾಂಕಿಂಗ್ ಅನ್ನು ಹೊಂದಿದಾವೆ. ಸೇನಾ ರ್ಯಾಂಕ್ ನಲ್ಲಿ ಒಂದು ಪಾಯಿಂಟ್ ಮಾತ್ರ ಇಸ್ರೇಲ್ ಮುಂದಿದೆ ಹೊರತುಪಡಿಸಿದ್ರೆ ಇರಾನ್ ಒಂದು ಪಾಯಿಂಟ್ ಹಿಂದಿದೆ. ಹದಿನೆಂಟು ಹದ ಏನು ಅನ್ನೋದನ್ನ one by one point to point ನಾವು ನೋಡ್ತಾ ಹೋಗೋಣ. ಇಸ್ರೇಲ್ ಸೇನಾ ರ್ಯಾಂಕ್ ನಲ್ಲಿ ಹದಿನೆಂಟನೇ ಸ್ಥಾನದಲ್ಲಿದೆ. ಇಸ್ರೇಲ್ ಇದೇ ಇಸ್ರೇಲ್ ಸೇನಾ ರ್ಯಾಂಕ್ ನಲ್ಲಿ ಹದಿನೆಂಟನೇ ಸ್ಥಾನದಲ್ಲಿದ್ರೆ ಇರಾನ್ ನೋಡಿ, ಇರಾನ್ ಹದಿನೇಳನೇ ಸ್ಥಾನದಲ್ಲಿದೆ. ಇದು ಇರಾನ್, ಈ ಕಡೆ ಇರೋದು ಇಸ್ರೇಲ್. ಸೇನಾ ರ್ಯಾಂಕ್ ನಲ್ಲಿ ಇಸ್ರೇಲ್ ಇರೋದು ಹದಿನೆಂಟನೇ ಸ್ಥಾನ, ಹಾಗೆ ಇರಾನ್ ಇರೋದು ಹದಿನೇಳನೇ ಸ್ಥಾನದಲ್ಲಿ. ನೆಕ್ಸ್ಟ್ ನೋಡೋಣ, ಇಸ್ರೇಲ್ನ ಸೈನಿಕರ ಬಲ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ. ಇಸ್ರೇಲ್ನ ಸೈನಿಕರ ಬಲ ಒಂದು ಲಕ್ಷದ ಎಪ್ಪತ್ತ ಮೂರು ಸಾವಿರ. ಇರಾನ್ನ ಸೈನಿಕರ ಬಲ ಐದು ಲಕ್ಷದ ಎಪ್ಪತ್ತೈದು ಸಾವಿರ. ಇದು ಸೈನಿಕರ ಬಲವಾದ್ರೆ ಮುಂದಿನ ಮೀಸಲು ಪಡೆಯನ್ನ ನೋಡೋಣ. ಇಸ್ರೇಲ್ನ ಮೀಸಲು ಪಡೆ ಸುಮಾರು ನಾಲ್ಕು ಲಕ್ಷದ ಅರವತ್ತೈದು ಸಾವಿರ ಇದ್ರೆ ಇರಾನ್ನ ಮೀಸಲು ಪಡೆ ಮೂರು ಲಕ್ಷದ ಐವತ್ತು ಸಾವಿರ ಇದೆ. ಮುಂದುವರಿದು ನಾವು ನೋಡಿದ್ರೆ ಪ್ಯಾರಾಮಿಲಿಟರಿ ಇಸ್ರೇಲ್ನ ಬಳಿ ಎಷ್ಟಿದೆ ಅಂತ ಕೇಳಿದ್ರೆ ಎಂಟು ಸಾವಿರ ಪ್ಯಾರಾಮಿಲಿಟರಿ ಇಸ್ರೇಲ್ ಹೊಂದಿದೆ. ಇರಾನ್ ಹೊಂದಿರುವ ಪ್ಯಾರಾಮಿಲಿಟರಿ ತೊಂಬತ್ತು ಸಾವಿರ. ಮುಂದೆ ನಾವು ನೋಡಿದ್ರೆ ಯುದ್ಧ ವಿಮಾನಗಳು ಇಸ್ರೇಲ್ನ ಬಳಿಯಲ್ಲಿ ಆರ್ನೂರ ಒಂದು ಯುದ್ಧ ವಿಮಾನಗಳಿದ್ದಾವೆ. ತಕ್ಷಣಕ್ಕೆ ಅಟ್ಯಾಕ್ ಆಯ್ತು ಅಥವಾ ತಕ್ಷಣಕ್ಕೇನಾದ್ರೂ ಯುದ್ಧ ಘೋಷಣೆ ಆಯ್ತು ಅಂತ ಹೇಳಿದ್ರೆ ಇಸ್ರೇಲ್ನ ಬಳಿ ಇರುವಂತಹ ಯುದ್ಧ ವಿಮಾನಗಳ ಸಂಖ್ಯೆ ಆರ್ನೂರ ಒಂದು, ಇರಾನ್ನ ಬಳಿ ಇರುವ ಯುದ್ಧ ವಿಮಾನಗಳು ಐನೂರ ನಲವತ್ತ ಒಂದು. ಸರಕು ವಿಮಾನಗಳು ತಕ್ಷಣಕ್ಕೇನಾದ್ರೂ ದಾಳಿ ಆಯ್ತು ಅಂತ ಹೇಳಿದ್ರೆ ಸರಕುಗಳನ್ನ ಸಾಗಿಸುವಂತ ವಿಮಾನಗಳು ಇಸ್ರೇಲ್ನ ಬಳಿ ಇರೋದು ಕೇವಲ ಹದಿನೈದು ಮಾತ್ರ. ಇರಾನ್ನ ಬಳಿ ಇರೋದು ಎಂಬತ್ತ ಆರು ಸರಕು ವಿಮಾನಗಳಿವೆ. ಹೆಲಿಕಾಪ್ಟರ್ಗಳು ಇಸ್ರೇಲ್ನ ಬಳಿ ನೂರ ಇಪ್ಪತ್ತಾರಿದೆ, ಇರಾನ್ನ ಬಳಿ ಇರೋದು ನೂರ ಇಪ್ಪತ್ತಾರು. ಸಮಬಲ ಇದೆ. ಹೆಲಿಕಾಪ್ಟರ್ಗಳು ಎರಡೂ ಕೂಡ ಸಮಬಲ ಇದೆ. ಇನ್ನು ಯುದ್ಧ ಟ್ಯಾಂಕ್ಗಳು ಇಸ್ರೇಲ್ನ ಬಳಿ ಎರಡು ಸಾವಿರದ ಇನ್ನೂರು ಯುದ್ಧ ಟ್ಯಾಂಕ್ಗಳಿದ್ರೆ ಇರಾನ್ನ ಬಳಿ ಇರೋದು ನೋಡಿ, ನೀವು ಗಮನಿಸ್ತಾ ಇದ್ರಲ್ಲ, ಇರಾನ್ನ ಬಳಿ ಇರೋದು ನಾಲ್ಕು ಸಾವಿರದ ಎಪ್ಪತ್ತ ಒಂದು ಯುದ್ಧ ಟ್ಯಾಂಕ್ಗಳು ಇರಾನ್ನ ಬಳಿ ಇದೆ. ಇನ್ನು ದಾಳಿ ನೌಕೆಗಳು ಇಸ್ರೇಲ್ನ ಬಳಿ ಇರೋದು ಏಳು, ಇರಾನ್ನ ಬಳಿ ಇರೋದು ಹತ್ತು. ದಾಳಿ ನೌಕೆಗಳು ಹತ್ತಿದೆ, ಇಸ್ರೇಲ್ನ ಬಳಿ ಏಳು. ಇದು ದಾಳಿ ನೌಕೆಗಳು ಎರಡೂ ರಾಷ್ಟ್ರಗಳ ನಡುವೆ ಇರುವಂತ ಬಲ ಬಲ. ಇನ್ನು ಸಬ್ಮೆರಿನ್ಗಳು, ಒಂದ್ ವೇಳೆ ನೌಕಾ ಯುದ್ಧ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ, ಸಾಗರದಲ್ಲಿ ಯುದ್ಧ ಆಯ್ತು ಅಂತ ಹೇಳಿದ್ರೆ ಸಬ್ಮರೀನ್ಗಳು ಇಸ್ರೇಲ್ನ ಬಳಿ ಇರೋದು ಸುಮಾರು ಐದು, ಇರಾನ್ನ ಬಳಿ ಇರೋದು ಹತ್ತೊಂಬತ್ತು. ಇದು ಇರಾನ್ ಹೆಚ್ಚು ಸಬ್ಮರೀನ್ಗಳನ್ನ ಹೊಂದಿದೆ. ಕಣ್ಗಾವಲು ನೌಕೆಗಳು ಇಸ್ರೇಲ್ನ ಬಳಿ ನಲವತ್ತ ಐದಿದೆ, ಇರಾನ್ನ ಬಳಿ ಇಪ್ಪತ್ತೊಂದು ಕಣ್ಗಾವಲು ನೌಕೆಗಳಿದಾವೆ. ಮುಂದುವರೆದು ನಾವು ಗಮನಿಸಿದ್ರೆ ನೋಡಿ, ಇಸ್ರೇಲ್ ಹಾಗೂ ಇರಾನ್ ಸಮಬಲದ ಒಂದು ರ್ಯಾಂಕಿಂಗ್ ಅನ್ನು ಹೊಂದಿದಾವೆ. ಸೇನಾ ರ್ಯಾಂಕ್ ನಲ್ಲಿ ಒಂದು ಪಾಯಿಂಟ್ ಮಾತ್ರ ಇಸ್ರೇಲ್ ಮುಂದಿದೆ ಹೊರತುಪಡಿಸಿದ್ರೆ ಇರಾನ್ ಒಂದು ಪಾಯಿಂಟ್ ಹಿಂದಿದೆ. ಹದಿನೆಂಟು.